ಅಯೋಧ್ಯೆಯ ರಾಮ ಮಂದಿರ ನಿರ್ಮಾಣದಲ್ಲಿ ಎಷ್ಟು ಚಿನ್ನ ಬಳಸಲಾಗಿದೆ, ಯಾರಿಗೂ ಗೊತ್ತಿಲ್ಲದ ವಿಚಾರವನ್ನ ನಾವು ಹೇಳ್ತೀವಿ ನೋಡಿ. ಇವತ್ತು ನವೆಂಬರ್ 25. ಅಯೋಧ್ಯೆಯಲ್ಲಿ ನಡೆದಿದ್ದು ಸಾಮಾನ್ಯ ಕಾರ್ಯಕ್ರಮ ಅಲ್ಲ, ಅದೊಂದು ಇತಿಹಾಸ. ಬೆಳಗ್ಗೆ ನಡೆದ ರಾಮ ಮಂದಿರದ ಧ್ವಜಾರೋಹಣ ಸಮಾರಂಭ ಇಡೀ ದೇಶದ ಕಣ್ಮನ ಸೆಳೀತು. ವರ್ಷಗಳ ಕನಸು, ಕೋಟಿ ಕೋಟಿ ಭಕ್ತರ ಕಾಯುವಿಕೆ ಕೊನೆಗೂ ಸಾರ್ಥಕವಾಗಿದೆ. ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ದೇವಸ್ಥಾನದ ಮುಖ್ಯ ಶಿಖರದ ಮೇಲೆ ಕೇಸರಿ ಧ್ವಜ ಹಾರಿಸಿದ ಆ ಕ್ಷಣ ಒಂದು ದೊಡ್ಡ ಆಧ್ಯಾತ್ಮಿಕ ಮೈಲಿಗಲ್ಲು ಅಂತಲೇ ಹೇಳ್ಬೋದು. ಮಂದಿರ ನಿರ್ಮಾಣ ಮುಗಿದು ಅದು ತನ್ನ ಪೂರ್ಣ ವೈಭವದಲ್ಲಿ ಕಂಗೊಳಿಸ್ತಾ ಇದೆ. ರಾಮ ಮಂದಿರ ಅಂದ್ರೆ ಅದು ಬರೀ ಕಲ್ಲು ಮಣ್ಣಿನ ಕಟ್ಟಡ ಅಲ್ಲ, ಸಾವಿರಾರು ಭಕ್ತರ ಉಸಿರು, ನಂಬಿಕೆ, ಸಂಸ್ಕೃತಿಯ ಸಂಕೇತವಾಗಿದೆ. ರಾಮ ಮಂದಿರ ಪೂರ್ಣಗೊಂಡಿರೋದನ್ನ ಕಂಡು ಜನ ಭಾವುಕರಾದರು. ನಮ್ಮ ಸಿಎಂ ಯೋಗಿ ಆದಿತ್ಯನಾಥ್ ಸೇರಿದಂತೆ ಅನೇಕ ಗಣ್ಯರು ಈ ಐತಿಹಾಸಿಕ ಕ್ಷಣಕ್ಕೆ ಸಾಕ್ಷಿಯಾದರು. ಇವತ್ತಿನ ಈ ಕಾರ್ಯಕ್ರಮ ನಮ್ಮ ದೇಶದ ಒಗ್ಗಟ್ಟು ಮತ್ತು ಭಕ್ತಿಯನ್ನ ಮತ್ತಷ್ಟು ಗಟ್ಟಿಗೊಳಿಸಿದೆ ಅಂದ್ರೆ ಸುಳ್ಳಲ್ಲ. ಇಲ್ಲಿ ಬರೀ ಕಲ್ಲಿನ ಕೆಲಸ ಅಷ್ಟೇ ಅಲ್ಲ, ಚಿನ್ನದ ಕೆಲಸನೂ ಜೋರಾಗಿ ನಡೆದಿದೆ. ಮಂದಿರ ನಿರ್ಮಾಣ ಸಮಿತಿಯ ಅಧ್ಯಕ್ಷ ನೃಪೇಂದ್ರ ಮಿಶ್ರಾ ಅವರು ಹೇಳಿರೋ ಪ್ರಕಾರ ಇದುವರೆಗೂ ಮಂದಿರದಲ್ಲಿ ಬರೋಬ್ಬರಿ 45 ಕೆಜಿ ಶುದ್ಧ ಚಿನ್ನವನ್ನ ಬಳಸಲಾಗಿದೆ. ಟ್ಯಾಕ್ಸ್ ಎಲ್ಲ ಬಿಟ್ಟು ಬರೀ ಈ ಚಿನ್ನದ ಬೆಲೆಯೇ ಸುಮಾರು 50 ಕೋಟಿ ರೂಪಾಯಿ ಆಗತ್ತೆ ಅಂದ್ರೆ ಸುಮ್ನೇನಾ? ಈ 45 ಕೆಜಿ ಚಿನ್ನವನ್ನ ಸುಮ್ನೆ ಎಲ್ಲೆಂದರಲ್ಲಿ ಬಳಸಿಲ್ಲ. ದೇವಸ್ಥಾನದ ಅತ್ಯಂತ ಪವಿತ್ರವಾದ ಜಾಗಗಳಲ್ಲಿ ಮಾತ್ರ ಉಪಯೋಗಿಸಿದ್ದಾರೆ. ಮುಖ್ಯವಾಗಿ ನೆಲ ಮಹಡಿಯಲ್ಲಿರೋ ರಾಮಲಲ್ಲ ವಿಗ್ರಹದ ಸಿಂಹಾಸನ, ಆ ಫ್ಲೋರ್ನಲ್ಲಿರೋ ಎಲ್ಲ ಮುಖ್ಯ ಬಾಗಿಲುಗಳು ಮತ್ತು ಶೇಷಾವತಾರ ದೇವಸ್ಥಾನದಲ್ಲಿ ಚಿನ್ನವನ್ನ ಧಾರಾಳವಾಗಿ ಬಳಸಿದ್ದಾರೆ. ಟ್ರಸ್ಟ್ನ ಚಂಪತ್ ರಾಯ್ ಅವರು ಹೇಳೋ ಪ್ರಕಾರ ದೇವಸ್ಥಾನದ 14 ಮುಖ್ಯ ದ್ವಾರಗಳು, ಬರೋಬ್ಬರಿ 161 ಅಡಿ ಎತ್ತರದ ಮುಖ್ಯ ಶಿಖರ ಮತ್ತು 3 ಗೋಪುರಗಳ ನಿರ್ಮಾಣದಲ್ಲೂ ಚಿನ್ನವನ್ನ ಬಳಸಲಾಗಿದೆ. ಇದೇ ಕಾರಣಕ್ಕೆ ಮಂದಿರದ ಲುಕ್ ಈಗ ದೈವಿಕವಾಗಿ ಕಾಣಿಸ್ತಾ ಇದೆ. ನಮ್ಮ ದೇಶದ ಅತ್ಯಂತ ಶ್ರೀಮಂತ ದೇವಸ್ಥಾನಗಳ ಸಾಲಿಗೆ ಇದು ಸೇರೋದ್ರಲ್ಲಿ ಡೌಟೇ ಇಲ್ಲ. ಇನ್ನ ಖರ್ಚಿನ ವಿಷಯಕ್ಕೆ ಬರೋಣ. CNBC ವರದಿ ಪ್ರಕಾರ ಜೂನ್ 5ರವರೆಗೆ ಮಂದಿರ ಕಟ್ಟೋದಕ್ಕೆ ಒಟ್ಟು 2150 ಕೋಟಿ ರೂಪಾಯಿ ಖರ್ಚಾಗಿದೆ. ಅಷ್ಟೇ ಅಲ್ಲ, 2024-25ನೇ ಸಾಲಿಗೆ ಇನ್ನೂ 850 ಕೋಟಿ ಎತ್ತಿಟ್ಟಿದ್ದಾರೆ. ವಿಶೇಷ ಅಂದ್ರೆ ಟ್ರಸ್ಟ್ಗೆ ಬರೋ ಆದಾಯ ಕೂಡ ಜೋರಾಗಿದೆ. ಭಕ್ತರು ಪ್ರೀತಿಯಿಂದ ಕೊಟ್ಟ ಕಾಣಿಕೆ ಮತ್ತು ಬ್ಯಾಂಕ್ ಬಡ್ಡಿಯೇ ಇದಕ್ಕೆ ಮೂಲ. ನಮ್ಮ ದೇಶದಲ್ಲಿ ಚಿನ್ನಕ್ಕೆ ಬರವಿಲ್ಲ ಬಿಡಿ. ವಿಶ್ವ ಚಿನ್ನದ ಮಂಡಳಿ ಪ್ರಕಾರ ಭಾರತದಲ್ಲಿ ಸುಮಾರು 25,000 ಟನ್ ಚಿನ್ನ ಇದೆ. ಅದರಲ್ಲೂ ಉತ್ತರ ಪ್ರದೇಶದ ದೇವಸ್ಥಾನಗಳಲ್ಲಿ ಸುಮಾರು 1100 ಕೆಜಿ ಚಿನ್ನ ಇದೆಯಂತೆ. ಈ ಪಟ್ಟಿಯಲ್ಲಿ ಈಗ ಅಯೋಧ್ಯೆಯ ರಾಮ ಮಂದಿರ, ಕಾಶಿ ವಿಶ್ವನಾಥ ಮತ್ತು ಸಿಗೋವರ್ಧನ ದೇವಸ್ಥಾನಗಳು ಸೇರ್ಕೊಂಡಿವೆ. ಚಿನ್ನ, ಹಣ, ಖರ್ಚು ಎಲ್ಲದಕ್ಕಿಂತ ಮುಖ್ಯ ಇಲ್ಲಿನ ಭಕ್ತಿ. ಇವತ್ತು ನಡೆದ ಧ್ವಜಾರೋಹಣ ಕಾರ್ಯಕ್ರಮ ಒಂದು ಆಚರಣೆಯಲ್ಲ, ಅದು ಭಾರತದ ಭವ್ಯ ಇತಿಹಾಸದ ಮುಂದುವರೆದ ಭಾಗ. ಈ ಮಂದಿರ ವಿಶ್ವ ದರ್ಜೆಯ ರಚನೆಯಾಗಿ ನಿಂತಿರೋದು ಪ್ರತಿಯೊಬ್ಬ ಭಾರತೀಯನಿಗೂ ಹೆಮ್ಮೆಯ ವಿಷಯ.